ಸ್ಕಿನ್ ಅಲರ್ಜಿ ಆಗಿ ಬ್ಲ್ಯಾಕ್ ಸ್ಕೇಲ್ಸ್ ಆಗಿ ನೀರು ಒಸರೋದು, ಪಸ್ಸ ಆಗೋದು ಆಗಿದ್ರೆ ಅದು ಈ ಪಾಯಿಂಟ್ ಪ್ರೆಸ್ ಮಾಡಿದಾಗ ಕ್ಲಿಯರ್ ಆಗುತ್ತೆ. ಎಷ್ಟು ಸತಿ ಮಾಡ್ಬೋದು? ವಾರಕ್ಕೊಂದ್ಸತಿ ಮಾಡಿ. ಅದು ಒಂದ್ ತಿಂಗಳಲ್ಲಿ ಕ್ಲಿಯರ್ ಆಗ್ಬೋದು, ಇಲ್ಲ ಎರಡು ತಿಂಗಳಲ್ಲಿ ಕ್ಲಿಯರ್ ಆಗ್ಬೋದು, ಬಟ್ ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ ಓಕೆ, ನೀವು ಲಾರ್ಜ್ ಇಂಟೆಸ್ಟೈನ್ ಹೀಟ್ ಮಾಡೋದಕ್ಕೆ ಬಲಗೈ ಕಿರುಬೆರಳಲ್ಲಿ ಮೇಲಿನ ಗೆರೆಗೆ ಪರ್ಪಲ್ ಹಾಕಿ, ಆ ಪರ್ಪಲ್ ಮೇಲ್ಗಡೆನೆ ಸ್ಕೈ ಬ್ಲೂ ಹಾಕಿ. ಯಾವ ತರ ಆಗ್ಬೇಕಂತ ನಾನು ತೋರಿಸ್ತೀನಿ. ಫಸ್ಟು ಗೆರೆ ಮೇಲೆ ಒಂದು ರಿಂಗ್ ಹಾಕ್ಬಿಡಿ, ಅದಾದ್ಮೇಲೆ ಅದ್ರ ಮೇಲ್ಗಡೆ ಒಂದು ಸ್ಕೈ ಬ್ಲೂ ಹಾಕಿ, ಅದು ಅಂಟ್ಕೊಂಡಂಗೆ ಇರ್ಬೇಕು. ಕಾಣಿಸ್ತಿದೆನಾ ಎಲ್ರಿಗೂ? ನಾನು ಯೂಸ್ ಮಾಡಿರೋದು ಒಂದೇ ಗೆರೆ. ಇದು ಎದಕ್ಕಂತ ಹೇಳ್ತಾ ಇದ್ದೀನಿ, ನಿಮ್ಮ ದೇಹದ ಮೇಲ್ಭಾಗದಲ್ಲಿ ಇಲ್ಲ ಯಾವುದೇ ಸ್ಕಿನ್ ಆ ನೀರು ಒಸರ್ತಾ ಇದ್ರೆ, ಅದ್ರ ಜೊತೆಗೆ ಪಸ್ಸಾಗಿದ್ರೆ, ಅವಾಗ ನೀವು ಬಲಗೈ ಕಿರುಬೆರಳಲ್ಲಿ ನೀವು ಒಂದು ಪರ್ಪಲ್ ಕಲರ್ ರಿಂಗ್ ಆಗ್ಬಿಟ್ಟು ಮೇಲಿನ ಗೆರೆಗೆ ಅದ್ರ ಮೇಲ್ಗಡೆ ನೀವು ಸ್ಕೈ ಬ್ಲೂ ಹಾಕೋಬೇಕು. ಇದನ್ನ ಡೈಲಿ ಒಂದ್ ಮೂರ್ನಾಲ್ಕು ಗಂಟೆ ಹಾಕಿ, ಅದ್ರ ಜೊತೆಗೆ ವಾರಕ್ಕೆ ಒಂದ್ ಸರಿನೋ ಎರಡ್ ಸರಿನೋ L I eleven point press ಮಾಡಿ. ಇದ್ ಮಾಡೋದ್ರಿಂದ ಸ್ಕಿನ್ ಅಲ್ಲಿ ವಾರ್ಮ್ನೆಸ್ ಕ್ರಿಯೇಟ್ ಆಗ್ಬಿಟ್ಟು ಆ ಹೀಟಿಗೆ ಆ ಪಸ್ಸಾಗೋದೆಲ್ಲ ಒಣಗೋಗ್ಬಿಡುತ್ತೆ, ಸರಿನಾ? ಇದ್ರ ಜೊತೆಗೆ ನೀವು ಇನ್ನೇನು ಮಾಡ್ಬೋದು ಅಂತಂದ್ರೆ ನನಗೆ ದಿನದಲ್ಲಿ ಒಂದಿಷ್ಟು ಒಣ ಕೊಬ್ಬರಿ ತಿನ್ನಿ. ಓಕೆ, ಯಾಕೆ ಅಂತಂದ್ರೆ ಆ ಒಂದು ಒಣ ಕೊಬ್ಬರಿನಲ್ಲಿ ಕ್ಯಾಲ್ಸಿಯಂ ರಿಚ್ ಇರುತ್ತೆ, ಒಂದು ನಿಮ್ಮ ಸ್ಕಿನ್ ನ ಮಾಯ್ಶ್ಚರ್ ಮಾಡುತ್ತೆ. ಈ ಕೇಳ ಕಡೆ ಹೋದ್ರಿನಾಗೆ ಕೊಬ್ಬರಿ ಎಣ್ಣೆನ ತಲೆಗೊಂದೇ ಹಚ್ಕೊಳಲ್ಲ, ಮೈಗೂ ಹಚ್ಕೋತಾರೆ. ಇವನ್ ಹಳ್ಳಿ ಕಡೆ ಸುಮಾರು ಜನ. ನಿಮ್ಮ ಸ್ಕಿನ್ನಿಗೆ ಒಂದು ಅದ್ಭುತವಾದ ಮಾಯ್ಶ್ಚರ್ ಕೊಡೋದು ನ್ಯಾಚುರಲ್ ಆಗಿರೋದು ಯಾವುದು ಅಂತಂದ್ರೆ ಕೊಬ್ಬರಿ ಎಣ್ಣೆ. ಓಕೆ, ಅದನ್ನ ಕೊಬ್ಬರಿ ರೂಪದಲ್ಲಿ ತಿಂದಾಗ ನಿಮ್ಗೆ ಎರಡು ಬೆನಿಫಿಟ್ ಆಗುತ್ತೆ. ಬರೀ ಕೊಬ್ಬರಿ ತಿಂದಾಗ, ಇದು ಎಣ್ಣೆ ಹಚ್ಕೊಂಡಾಗ ಸ್ಕಿನ್ ಮಾತ್ರ ಮಾಯ್ಶ್ಚರ್ ಆಗುತ್ತೆ. ಕೊಬ್ಬರಿ ತಿಂದ್ರೆ ಸ್ಕಿನ್ ಮಾಯ್ಶ್ಚರ್ ಆಗುತ್ತೆ, ಮತ್ತೆ ಬೋನ್ ಡೆನ್ಸಿಟಿ ಇನ್ಕ್ರೀಸ್ ಆಗುತ್ತೆ. ಇವಾಗ ಅವಾಗ ಸ್ವಲ್ಪ ಚಾಕ್ಲೇಟು ಬಿಸ್ಕೆಟ್ ಕೊಡೋ ಬದಲು ಇಷ್ಟೇ ಇಷ್ಟು ಇಷ್ಟು ಪೀಸ್ ದಿನಕ್ಕೊಂದ್ಸರಿ ಒಣ ಕೊಬ್ಬರಿ ಕೊಡಿ, ಗಿಟಗ ಚೆನ್ನಾಗಿ ಒಣಗಿರ್ಬೇಕು. ಯಾವುದೇ ಕಾರಣಕ್ಕೂ ನೀವು ಕೊಬ್ಬರಿನ ಹಸಿದ್ ಕೊಡಬಾರ್ದು. ಹಸಿ ಕೊಬ್ಬರಿ ದೇಹದಲ್ಲಿ ವಾತ ಜಾಸ್ತಿ ಮಾಡುತ್ತೆ.
ಪೇನ್ ಇನ್ಕ್ರೀಸ್ ಮಾಡುತ್ತೆ. ಹಾಗಾಗಿ ನೀವು ಒಣ ಕೊಬ್ಬರಿನ ತಿಂದಷ್ಟು ಬೋನ್ ಡೆನ್ಸಿಟಿ ಇಂಪ್ರೂವ್ ಆಗುತ್ತೆ. ಸುಮಾರು ಜನ ವಿಟಮಿನ್ ಡಿ ತ್ರೀ ಡಿಫಿಷಿಯನ್ಸಿ ಐತೆ, ಬೋನ್ ಡೆನ್ಸಿಟಿ ಕಡಿಮೆ ಇದೆ ಅಂತಂದ್ರೆ ಬೋನು ಸ್ಕಿನ್ ಎರಡಕ್ಕೂ ಅದ್ಭುತವಾದ ಒಂದು ಮೆಡಿಸಿನ್ ಯಾವ್ದಂದ್ರೆ ಒಣ ಕೊಬ್ಬರಿ, ಸರಿನಾ? ಇನ್ನೂ ಒಂದು ಅದ್ಭುತವಾದ ತರಕಾರಿ ಸ್ಕಿನ್ನ ಮಾಯ್ಶ್ಚರ್ ಮಾಡೋದು ಯಾವುದು ಅಂತಂದ್ರೆ ತೊಂಡೆಕಾಯಿ. ನೀವು ಒಂದ್ ಐದು ತೊಂಡೆಕಾಯಿನ ಜ್ಯೂಸ್ ಮಾಡ್ಕೊಂಡು ಬೆಳಿಗ್ಗೆ ತಗೋಬಹುದು, ವಾರಕ್ಕೊಂದ್ ಎರಡ್ ಮೂರ್ ದಿವ್ಸ. ಇಲ್ಲ ಒಂದ್ ನಾಲ್ಕು ಬೆಳೆ ಅದು ತಿನ್ಬೋದು ಅದನ್ನು, ಓಕೆ, ಅದನ್ನ ಹಾಗೆ ತಿಂದ್ರೂ ಓಕೆ. ತೊಂಡೆಕಾಯಿನ ನೀವು ತಿಂತಾ ಹೋದ್ರೆ, ಇಲ್ಲಾಂದ್ರೆ ಜ್ಯೂಸ್ ಕುಡಿತಾ ಹೋದ್ರೆ ಸ್ಕಿನ್ ಡ್ರೈನೆಸ್ ಕಡಿಮೆ ಆಗ್ಬಿಟ್ಟು ನಿಮ್ಗೆ ಇಚ್ಚಿಂಗ್ ಆಗಿದ್ರೆ ಕಡಿಮೆ ಆಗುತ್ತೆ, ಸರಿನಾ? ಸೊ ನಿಮ್ ಮಗುಗೆ ಒಂದ್ ತೊಂಡೆಕಾಯಿನೋ ಸ್ವಲ್ಪ ಒಣ ಕೊಬ್ಬರಿನೋ ಆಗ ಕೊಡ್ತಾ ಹೋಗಿ, ಸ್ಕಿನ್ ಇಶ್ಯೂಸ್ ಕಡಿಮೆ ಆಗ್ತಾ ಹೋಗುತ್ತೆ.